ಉಪನಿಷತ್ತುಗಳಲ್ಲಿ ಉಪನಿಷತ್ತಿನ ಋಷಿಗಳು ಜೀವನವನ್ನ ಬಹು ವಿಧದ ದೃಷ್ಟಿಕೋನಗಳಿಂದ ಈ ಜೀವನವನ್ನ ಅಧ್ಯಯನ ಮಾಡಿದ್ರು ಅವರು ಉಪನಿಷತ್ತುಗಳಲ್ಲಿ ಒಬ್ಬ ಋಷಿ ಮತ್ತು ಋಷಿ ಪತ್ನಿ ಇಬ್ರು ಮೇಧಾವಿಗಳು ದಾರ್ಶನಿಕರು ಪತಿ ಪತ್ನಿ ಇಬ್ಬರು ಪತ್ನಿಯ ಹೆಸರು ಮೈತ್ರೇಯಿ ಪತಿಯ ಹೆಸರು ಯಾಜ್ಞವಲ್ಕ ಪತ್ನಿ ಮೈತ್ರೇಯಿ ಯಾಜ್ಞವಲ್ಕನಿಗೆ ಪ್ರಶ್ನೆ ಮಾಡ್ತಾಳೆ ಈ ಜಗತ್ತಿನಲ್ಲಿ ಜನ ಒಂದು ಶಬ್ದ ಬಳಸಿದ್ದಾರೆ ಪ್ರೀತಿ ಅನ್ನುವಂಥ ಶಬ್ದ ಬಳಸಿದಾರಲ್ಲ ಈ ಜನ ಯಾಕಾದ್ರೂ ಪ್ರೀತಿ ಮಾಡ್ತಾರೆ ಅಂತ ಯಾಕೆ ಪ್ರೀತಿ ಮಾಡ್ತಾರೆ ಯಾವುದನ್ನ ಪ್ರೀತಿಸ್ತಾರೆ ಅವರು ಅಂತ ಈಗ ಸಾಮಾನ್ಯವಾಗಿ ನಾವೆಲ್ಲ ಹೇಳ್ತೇವೆ ಸತಿ ಪತಿಯನ್ನು ಪ್ರೀತಿಸಬಹುದು ಪತಿ ಸತಿಯನ್ನ ಪ್ರೀತಿಸಬಹುದು ಮನೆಯನ್ನು ಪ್ರೀತಿಸ್ಬೋದು ಆಸ್ತಿಯನ್ನು ಪ್ರೀತಿಸ್ಬೋದು ಕುರ್ಚಿಯನ್ನು ಪ್ರೀತಿಸ್ಬೋದು ಒಂದು ಹುಡುಗ ಹುಡುಗಿಯನ್ನು ಪ್ರೀತಿಸ್ಬೋದು ಹುಡುಗಿ ಹುಡುಗನನ್ನು ಪ್ರೀತಿಸ್ಬೋದು ಪ್ರೀತಿಯ ನಾನಾ ರೂಪಗಳನ್ನು ನಾವು ನೋಡುತ್ತೇವೆ ಮೈತ್ರಿಯ ಪ್ರಶ್ನೆಯನ್ನು ಹೌದು ಕರೆ ಪ್ರೀತಿಸುವುದನ್ನು ನಾವು ನೋಡಿದ್ದೇವೆ ಯಾಕೆ ಪ್ರೀತಿಸ್ತಾರೆ ಜನ ಯಾಜ್ಞವಲ್ಕನ ಉತ್ತರ ಇಷ್ಟು ಚಂದ ಐತಲ್ಲ ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ ಈ ಮನುಷ್ಯರ ಪ್ರೀತಿ ಅನ್ನುವ ಶಬ್ದ ಏನಿದೆಯಲ್ಲ ಇವರು ವಾಸ್ತವದಲ್ಲಿ ಯಾರನ್ನು ಏನನ್ನು ಪ್ರೀತಿಸಿಲ್ಲ ಎಲ್ಲಿವರೆಗೆ ತಾನು ಪ್ರೀತಿಸುವ ವಸ್ತು ಅವರಿಗೆ ಸುಖ ಕೊಡ್ತೈತಲ್ಲ ಅದಕ್ಕೆ ಪ್ರೀತಿ ಮಾಡ್ತಾರೆ ಯಾವಾಗ ಅದು ಸುಖ ಕೊಡೋದಿಲ್ಲ ಅಂತ ಗೊತ್ತಾಯಿತು ಅದನ್ನು ಪ್ರೀತಿ ಮಾಡೋದಿಲ್ಲ ಅವರು ಆ ವಸ್ತುವಿನ ಮೇಲಿನ ಪ್ರೀತಿಯಿಂದಲ್ಲ ತನಗೆ ಸುಖ ಕೊಡ್ತೈತಂತ ಪ್ರೀತಿ ಮಾಡ್ತಾರೆ ಅಷ್ಟೆ ತಾನು ಪ್ರೀತಿಸುವ ವಸ್ತು ಅದು ಸುಖ ಅಂತ ಗೊತ್ತಾತು ಅದನ್ನು ಪ್ರೀತಿ ಮಾಡೋದಿಲ್ಲ ಅವರು ಈಗ ಅಪ್ಪ ಇರ್ತಾನ ಸಣ್ಣ ಮಗು ಇರ್ತೈತೆ ಎಷ್ಟು ಪ್ರೀತಿ ಮಾಡ್ತಿರ್ತಾನ ಅಪ್ಪ ಅವು ಹೊರಗೆ ಬಂದು ಕೂಡಲೇ ಎತ್ಕೊಳ್ಳೋದು ಮಾಡ್ತಿರ್ತಾನೆ ಆಡ್ಸೋದು ಮಾಡ್ತಿರ್ತಾನೆ ಅವನು ಸುಮ್ಮನೆ ಅಡ್ಡಾದರೂ ಮಗ ಬಂತು ಅಂದ್ರೆ ಅಂಬೆಗಾಲ್ ಇಟ್ಕೊ ಅಂತ ಮಗು ಬರ್ತಿರ್ತೈತಿ ಅವನು ಮಕ್ಕೊಂಡಿರ್ತಾನೆ ಅವನು ಹೊಟ್ಟಿ ಏರಿ ಬೆನ್ನು ಏರಿ ಅವನ ಎದಿ ಮೇಲೆ ಆಡ್ತಿರ್ತೈತಿ ಬಂದು ಮಗು ಮುಕ್ಕೊಂಡಲ್ಲೇ ವೀಡಿಯೋ ಮಾಡ್ತಾನೆ ಅದನ್ನು ಮಾಡಿ ಅದನ್ನು ವ್ಯಾಟ್ಸಪ್ಪಿಗೆ ತನ್ನ ಫ್ರೆಂಡ್ಸಿಗೆ ಬಿಡ್ತಾನೆ ಚಿನ್ನ ವೀಡಿಯೋ ಅಂತ ಹೊಟ್ಟಿ ಮೇಲೆ ಎದಿ ಮ್ಯಾಲೀಗ ಅಂಬೆಗಾಲಿ ಅಡ್ಡಾಡುವಾಗ ವ್ಯಾಟ್ಸಪ್ ಮಾಡಿ ಫ್ರೆಂಡ್ಸಿಗೆ ಬಿಟ್ಟು ಚಿನ್ನನ ವೀಡಿಯೋ ಅಂತ ಅವ ದೊಡ್ಡವಾದ ಮೇಲೆ ಎದಿಗೆ ಕಾಲು ಕೊಟ್ಟು ಆಸ್ತಿ ಕೊಡ್ತಿಲ್ಲ ಅಂತ ಕೇಳ್ತಾನೆ ಮತ್ತವಾಗ ಅವಾಗ ವಿಡಿಯೋ ಮಾಡಿ ನಮ್ಮ ಚಿನ್ನನ ವೀಡಿಯೋ ಅಂತ ಬಿಡ್ಬೇಕು ಪೊಲೀಸ್ ಸ್ಟೇಷನ್ಗೆ ಯಾಕೆ ಹೋಗಿ ಅವಾಗ ಏನಂತಾನೆ ಹೆಂಗದನ್ರಿ ಮಗ ಯಾ ಮಕ್ಕಳ ಮರೀರಿ ಅವು ಮಕ್ಕಳಲ್ಲಿ ಒಲೆ ನಿಕ್ಕಳವಂತಾನ ಮೊದಲು ಎಷ್ಟು ಪ್ರೀತಿ ಮಾಡಿದ್ದ ಇವಾಗ ಯಾಕೆ ಹೆಂಗಾ ಅಂದ್ರೆ ಮನುಷ್ಯನ ಇಚ್ಛೆ ಏನು ಅಂದ್ರೆ ಮನುಷ್ಯ ಎಲ್ಲ ವ್ಯಕ್ತಿ ವಿಷಯ ವಸ್ತುಗಳನ್ನು ಯಾಕೆ ಪ್ರೀತಿ ಮಾಡ್ತಾನಂದ್ರೆ ಎಲ್ಲಿವರೆಗೆ ಪ್ರೀತಿ ಮಾಡ್ತಾನಂದ್ರೆ ಎಲ್ಲಿವರೆಗದು ತನಗೆ ಸುಖ ಕೊಡ್ತೈತಿ ಅಷ್ಟ ಪ್ರೀತಿ ಮಾಡ್ತಾನೆ ಯಾವಾಗ ವಸ್ತು ವ್ಯಕ್ತಿ ವಿಷಯಗಳಿಂದ ಸುಖ ಇಲ್ಲಂತ ಗೊತ್ತಾತು ಅವತ್ತಿನಿಂದ ಅದನ್ನು ದ್ವೇಷ ಮಾಡಲಿಕ್ಕೆ ಶುರು ಮಾಡ್ತಾನೆ ವಸ್ತುವಿನ ಮೇಲಿನ ಪ್ರೀತಿಯಿಂದ ಅಲ್ಲ ತನ್ನ ಮೇಲಿನ ಪ್ರೀತಿಯಿಂದ ವಸ್ತುವನ್ನು ಪ್ರೀತಿಸ್ತಾನೆ ಮನುಷ್ಯ ಎಷ್ಟು ವೈಜ್ಞಾನಿಕ ವಿಶ್ಲೇಷಣೆ ಋಷಿಗಳು ಅಂದರೆ ನಮ್ಮ ಪ್ರೀತಿ ಪ್ರೇಮ ಅನ್ನೋದೇನಿದೆಯಲ್ಲ ಅಲ್ಲ ಇದು ವ್ಯಾವಹಾರಿಕ ಪ್ರೇಮ ನಮ್ಮದು ನಮ್ಮದು ವ್ಯಾವಹಾರಿಕ ಪ್ರೇಮ ಐತಿ ಈಗ ಒಂದು ಗಿಡ ನಾನು ಪ್ರೇಮ ಮಾಡ್ತೀನಿ ಅಂದ್ರೆ ಪ್ರೀತಿಸ್ತೀನಿ ಅಂದ್ರೆ ಗಿಡಕ್ಕೆ ಎಲ್ಲಿವರೆಗೆ ನೀರು ಹಾಕ್ತೀನಿ ಅಂದ್ರೆ ಹಣ್ಣು ಕೊಡ್ತಿತ್ತು ಅಂದ್ರೆ ನೀರು ಹಾಕ್ತೀನಿ ಕೊಡಲಿಲ್ಲ ಅಂದ್ರೆ ಕಡಿತೀನಿ ಅಷ್ಟೆ ಈಗ ಒಂದು ಆಕಳಿಗೆಲ್ಲ ಮೇವು ಹಾಕೋದು ಹಸೆ ಹುಲ್ಲು ಹಾಕೋದು ಎಲ್ಲಿವರೆಗೆ ಮಾಡ್ತೀನಿ ಅಂದರೆ ಅದು ಹಾಲು ಕೊಡ್ತಿತ್ತಂದ್ರೆ ಮಾಡ್ತೀನಿ ಇರಲಿಲ್ಲ ಅಂದ್ರೆ ಮಾಡೋದಿಲ್ಲ ಇದು ವ್ಯಾವಹಾರಿಕ ಪ್ರೇಮ ಗಿವ್ ಆ್ಯಂಡ್ ಟೇಕ್ ಅದು ಕೊಡ್ತಿತ್ತು ಅಂದ್ರೆ ನಾ ಮಾಡ್ತೀನಿ ಅದು ಕೊಡೋದು ನಿಲ್ಲಿಸ್ತು ಅಂದ್ರೆ ಮುಗೀತು ಆಕಳ ಹಾಲು ಕೊಡೋದು ಮುಗೀತು ಅಂದ್ರೆ ಯಾರ ಮನೆಗೆ ಕಳಿಸ್ಬೇಕು ಅವ್ರ ಮನೆಗೆ ಕಳಿಸ್ತೀವಿ ಇದು ವ್ಯಾವಹಾರಿಕ ಪ್ರೇಮ ಇನ್ನೊಂದು ವೈಷಯಿಕ ಪ್ರೇಮ ವೈಷಯಿಕ ಪ್ರೇಮದಲ್ಲಿ ಏನಿರ್ತದೆ ಅಂದ್ರೆ ಅಂದ ಆಕರ್ಷಣೆ ಇರ್ತದೆ ಒಂದು ಹುಡುಗ ಒಂದು ಹುಡುಗಿಯನ್ನು ನೋಡುತ್ತು ನೋಡೋದು ಕೂಡಲೇ ಲವ್ ಎಟ್ ಫಸ್ಟ್ ಸೈಟ್ ಡಿವೋರ್ಸ್ ಎಟ್ ಫಸ್ಟ್ ಫೈಟ್ ನೋಡೋದು ಕೂಡಲೇ ಆಕರ್ಷಣೆ ಆಗ್ತದೆ ಅಲ್ಲ ಮಜಾ ಏನು ಅಂದ್ರೆ ಈಗ ಹುಡುಗರು ಕೇಳಿ ಅವ್ರೇನು ಹೇಳ್ತಾರೆ ಯಾಕೋ ತಮ್ಮ ಹಿಂಗೆ ಯಾಕೆ ಆತು ನಿಂತು ಭಾಳ ಚಲೋ ಇದ್ದಲ್ ಮೊದಲು ಏನು ಮಾಡಿದ್ರಿ ಲವ್ ಈಸ್ ಬ್ಲೈಂಡ್ ಅಂತ ಅಲ್ಲ ಕಣ್ಣು ಕಣ್ಣು ಕೂಡೇ ಪ್ರೇಮ ಆಗೈತಿ ಹೇಳೋದು ಮಾತ್ರ ಲವ್ ಈಸ್ ಬ್ಲೈಂಡ್ ಅಂತ ಅಲ್ಲ ಕಣ್ಣು ಕಣ್ಣು ಕೂಡದ ಮೇಲೆ ಪ್ರೀತಿ ಆದ ಮೇಲೆ ಹೌ ಇಟ್ ಬಿಕಮ್ಸ್ ಬ್ಲೈಂಡ್ ಹೌ ಇಟ್ ಈಸ್ ಬ್ಲೈಂಡ್ ಯಾಕ ವೈಷಯಿಕ ಪ್ರೇಮ ಕುರುಡಾತು ಅಂದ್ರೆ ನೀವು ನೋಡ್ರಿ ಆ ಹುಡುಗ ಹುಡುಗಿಯನ್ನು ನೀವು ಕೇಳ್ರಿ ಹುಡುಗ ಹುಡುಗಿಯನ್ನು ಪ್ರೀತಿಸ್ತೈತಿ ಹುಡುಗಿ ಹುಡುಗನ್ನ ಪ್ರೀತಿಸ್ತಿರ್ತೈತಿ ಯಾಕ ಲವ್ ಇಸ್ ಬ್ಲೈಂಡ್ ಅಂದರು ಅಂದ್ರೆ ಈ ಭೌತಿಕ ಕಣ್ಣಿರ್ತದೆ ಆದ್ರೆ ಅದಕ್ಕೆ ವಿವೇಕದ ಕಣ್ಣಿರುವುದಿಲ್ಲ ಈ ಮುಂದೆ ಏನು ಅನಾಹುತ ಆಗ್ತೈತಿ ಅನ್ನೋ ಪರಿಜ್ಞಾನ ಇರುವುದಿಲ್ಲ ಮಕ್ಕಳಿಗೆ ಪೊಲೀಸ್ ಸ್ಟೇಷನ್ನೇ ಕರ್ಕೊಂಡು ಹೋಗ್ತಾರೆ ಹೋಗಿ ನಾವು ಇಲ್ಲ ನಾವು ಪ್ರೀತಿಸ್ತೀವಿ ನಮಗೆ ಆ ತನ್ನವಲ್ ನಮ್ಮದು ಏಜ್ ಆಗಿದೆ ಲೀಗಲಿ ನಾವು ಕರೆಕ್ಟ್ ಹೋಗ್ತಾರೆ ಹೋಗ್ತಾರವ್ರು ಹೋದಾಗ ಅವ್ರು ಹೇಳುವ ಮಾತೇನಂದ್ರೆ ಹುಡುಗೇನಂತಾನ ಹುಡುಗೇನಂತಳಂದ್ರೆ ಇಲ್ಲ ನಮಗೆ ಬಿಟ್ಟಿರೋಕ್ಕಾಗೋದಿಲ್ಲ ಆಗೋದಿಲ್ಲ ಒಬ್ರಿಗೊಬ್ರು ಹೆಮ್ಮೆಯ ಪಹಿಲಾ ಪ್ಯಾರ ಹೈ ಅಂತ ಕೇಳಿರ್ಲಿಲ್ಲ ಇದನ್ನು ಹೆಮ್ಮೆಯ ಪಹಿಲಾ ಪ್ಯಾರ ಹೈ ಅಂತ ಅಲ್ಲ ಇದು ನನ್ನ ಮೊದಲ ಪ್ರೇಮ ಅಂತ ಆಶ್ಚರ್ಯ ಏನು ಅಂದ್ರೆ ನಿನ್ನನ್ನು ಒಂಬತ್ತು ತಿಂಗಳ ಹೊತ್ತು ಒಂಬತ್ತು ತಿಂಗಳಾದ ಮೇಲೆ ಹೆತ್ತು ನೀನು ಅಳುವಾಗ ನೀನು ಅಳುವಾಗ ಹೃದಯ ಕಿತ್ತಿ ಬಂದಂಗಾಗಿ ಭೂಮಿಗೆ ಬಿದ್ದ ತಕ್ಷಣ ನಿನ್ನ ಕಣ್ಣಾಗ ಕಣ್ಣಿಟ್ಟು ನೋಡಿದ ತಾಯಿಯ ಮೊದಲ ಪ್ರೇಮ ಅದು ಮೊದಲ ಪ್ರೇಮ ಆಗಿರಲಿಲ್ಲ ಅನ್ನುವಂತ ಅದು ಗೊತ್ತು ಮಾಡಿಕೊಟ್ಟಿಲ್ಲೇ ನಿನಗೆ ಯಾರೋ ಹೇಳಿದ್ರು ಮಗನ ಮುಖ ನೋಡಬೇಡಂತ ಅಪ್ಪ ಪಂಚಾಂಗ ತಗಿಸಿ ನನ್ನ ಮಗನ ಮುಖ ನೋಡಬೇಕು ನನ್ನ ಮಗಳ ಮುಖ ನೋಡ್ಬೇಕಂತೆ ನೂರು ಮಂದಿ ಜ್ಯೋತಿಷಿಗಳಿಗೆ ಕೇಳಿ ಪಂಚಾಂಗ ನೋಡಿ ನಿನ್ನ ಮುಖ ನೋಡಕ್ಕೆ ಬಂದಿದ್ನಲ್ಲ ಅದು ಮೊದಲ ಪ್ರೇಮ ಆಗಿರಲಿಲ್ಲೇನು ಅಂದರೆ ಈ ಪ್ರೇಮದ ಕಣ್ಣು ಯಾಕೆ ಬ್ಲೈಂಡ್ ಅಂದ್ರೆ ನಮಗೆ ತಾಯಿಯ ಮೊದಲ ನೋಟ ಅಪ್ಪನ ಮೊದಲ ನೋಟ ಗೊತ್ತಾಗ್ಲಿಲ್ಲ ತಾಯಿಯ ಕಣ್ಣೀರು ಸಹಿತ ಪೊಲೀಸ್ ಸ್ಟೇಷನ್ದೊಳಗೆ ನಿಂತಾಗ ತಾಯಿಯ ಕಣ್ಣೀರಿನ ನೆನಪು ಬರಲಿಲ್ಲ ತಂದೆಯ ಅಪಮಾನದ ನೆನಪು ಬರಲಿಲ್ಲಲ್ಲ ಅದಕ್ಕೆ ಲವ್ ಇಸ್ ಬ್ಲೈಂಡ್ ಅಂದ್ರೆ ಅದಕ್ಕೆ ನಾವೇನು ಹೇಳ್ತೇವೆ ಹಿ ಆರ್ ಸಿ ಹ್ಯಾಸ್ ಫಾಲನ್ ಇನ್ ಲವ್ ಅಂತ ಪ್ರೇಮದೊಳಗೆ ಬಿದ್ದಾರ ಅಂತಾರೆ ಶಬ್ದ ಬಳಸ್ಯಾರಿಲ್ಲ ಇದನ್ನು ಪ್ರೇಮದೊಳಗೆ ಬಿದ್ದಾರ ಅಂತಾರೆ ಬೀಡಿಸುವುದು ಪ್ರೇಮ ಅಲ್ಲ ವಿ ಶುಡ್ ನೆವರ್ ಫಾಲ್ ಇನ್ ಲವ್ ವಿ ಶುಡ್ ರೈಸ್ ಇನ್ ಲವ್ ನಿನ್ನನ್ನು ಬೀಡಿಸುವುದು ಪ್ರೇಮ ಆಗುವುದಿಲ್ಲ ನಿನ್ನನ್ನು ನಿನ್ನ ಸುತ್ತ ಇದ್ದವರನ್ನು ಎದ್ದು ನಿಲ್ಲಿಸುವುದು ನಿಜವಾದ ಪ್ರೇಮ ಆಗ್ತದೆ ಈ ಪ್ರೇಮಕ್ಕ ಸಹಜ ಪ್ರೇಮ ಅಂತ ಕರೀತಾರೆ ಒಂದು ವ್ಯಾವಹಾರಿಕ ಪ್ರೇಮ ಎರಡನೇದ್ದು ವೈಷಯಿಕ ಪ್ರೇಮ ಮೂರನೇದ್ದು ಸಹಜ ಪ್ರೇಮ ಇದು ವೈಷಯಿಕ ಪ್ರೇಮ ಅಷ್ಟೇ ಈ ವೈಷಯಿಕ ಪ್ರೇಮದೊಳಗೆ ಏನಿರ್ತೈತಿ ಅಂದರೆ ವಿಷಯಗಳ ಆಕರ್ಷಣೆ ಇರ್ತೈತಿ ಅಲ್ಲಿ ತಂದೆ ತಾಯಿ ಅವ್ರು ಭಾಳ ನೆನಪು ಬರೋದಿಲ್ಲ ಇದು ಅವ್ವ ಇಲ್ಲೇ ಕುಂತಿರ್ತೈತಿ ಊರಾಗ ಜಗಲಿ ಮುಂದೆ ಕುಂತು ನಮ್ಮ ಮಗನ ಅವ ಓದ್ತಿರ್ತಾನೆ ನನ್ನ ಮಗನ ಕ್ಯಾಂಪಸ್ ಸೆಲೆಕ್ಷನ್ ಆಗಿರ್ಬೇಕು ನನ್ನ ಮಗನ ಕ್ಯಾಂಪಸ್ ಸೆಲೆಕ್ಷನ್ ಆಗ್ಬೇಕಂತ ಇದು ದೇವ್ರ ಪೂಜೆ ಮಾಡ್ತಿರ್ತೈತಿ ಅವ ಒಂದು ದಿವಸ ತಂದು ಓದೋದು ಮುಗಿಸಿ ಬರಾಗ ಒಂದು ಹುಡುಗಿನ್ ಕರ್ಕೊಂಬಂದ ಅವು ಕೇಳಿದ್ಲು ಇದು ಯಾರು ಇದು ಕ್ಯಾಂಪಸ್ ಸೆಲೆಕ್ಷನ್ ಅಂತ ಹೇಳಿದಾವಷ್ಟ ಅಂದ್ರೆ ಈ ವೈಷಯಿಕ ಪ್ರೇಮದೊಳಗೆ ವಿಷಯಗಳ ಆಕರ್ಷಣೆ ಐತಿ ಆದರೆ ಸಹಜ ಪ್ರೇಮ ಏನಿದೆ ಅಲ್ಲ ಅಲ್ಲಿ ವ್ಯವಹಾರದ ದೃಷ್ಟಿ ಲಾಭ ದೃಷ್ಟಿ ಇಲ್ಲ ವೈಷಾಯಿಕ ಪ್ರೇಮದ ಅಂಧ ಆಕರ್ಷಣೆಗಳಿಲ್ಲ ಅಲ್ಲಿರುವುದು ಬರೀ ಶುದ್ಧ ಪ್ರೇಮ ಸಹಜ ಪ್ರೇಮ ಇಂಥ ಸಹಜ ಪ್ರೇಮ ಯಾರ ಎದಿಯೊಳಗೆ ಇರ್ತೈತಲ್ಲ ಅವರಿಗೆ ಸಂತರು ಅಂತ ಕರೀತಾರೆ ಶರಣರು ಅಂತ ಕರೀತಾರೆ ಅವ್ರದ್ದು ಸುಮ್ಮನೆ ಸಹಜ ಪ್ರೇಮ ಅಂಥ ಸಹಜ ಪ್ರೇಮ ಇಟ್ಟುಕೊಂಡು ನಾವು ಬದುಕಬೇಕಾಗ್ತದೆ ಜಗತ್ತಿನ ಮಾಡುವ ಎಲ್ಲ ಕೆಲಸಗಳು ಮಾಡುವ ಪ್ರೀತಿ ಅದು ಲಾಭದ ದೃಷ್ಟಿಯಿಂದ ಮಾಡಬಾರದು ಪ್ರೇಮಕ್ಕೆ ಲಾಭದ ಲೇಪ ಬಡಿಬಾರದು ಅದು ಆಗ್ತದೆ ಸುಮ್ಮನೆ ಪರಿಶುದ್ಧ ಪ್ರೇಮ ಎದಿಯೊಳಗೆ ಇತ್ತು ಅಂದ್ರೆ ಅವನಿಗೆ ಸಂತ ಅಂತ ಕರೀತ ಇಂಥ ಒಂದು ಪರಿಶುದ್ಧ ಪ್ರೇಮದ ಒಂದು ನಮ್ಮ ಎದುರಿಗೆ ಇವತ್ತು ಒರಿಸ್ಸಾದಿಂದ ಬಂದಿದ್ದಾರೆ ಒಬ್ಬರು ಜಲಂಧರ್ ನಾಯಕ್ ಅಂತ ಹೇಳೋರು ಆಪ್ ಉಟ್ಟೇಗೆ ಹಿಂದಿ ಸಮಾಜ ಮ್ಯಾಗ ಆಪ್ ಸ್ನೇಹತಾನೆ ಬಾರೇಮೆ ಬೋಲರ ಹಕರ್ ಇ ನಮಸ್ಕಾರ ಕೀಗಾರ ನಮಸ್ಕಾರ ನಮಸ್ಕಾರ ಹಾಂ ಎಸ್ಕೋ ನಮಸ್ಕಾರ ಹಾಂ ರೈಟ್ ರೈಟ್ ಎಸ್ ಬೈಠಿ ಅಬ್ಬು ಬೈಟು ಉನ್ಕೋ ಹಿಂದಿ ಭಿ ನೀತಿ ಹಿಂದಿನೂ ಬರೋದಿಲ್ಲ ಅವ್ರಿಗೆ ಅವರು ಒರಿಸ್ಸಾದ ಈ ಗುಡ್ಡುಗಾಡು ಪ್ರದೇಶದ ಜನ ಊರಾಗೇರೋರಲ್ಲ ಅವರು ಗುಡ್ಡುಗಾಡಿನ ಒಂದು ಹಳ್ಳಿ ಗುಮ್ಸಾಹಿ ಅಂತ ಹಳ್ಳಿ ಹೆಸರು ಆ ಹಳ್ಳಿಯವ್ರಿಗಿರೋ ವ್ಯಕ್ತಿ ಜಲಂಧರ್ ನಾಯಕ್ ಅವ್ರ ಹೆಸರು ಒರಿಸ್ಸಾದವರು ಆ ಸಣ್ಣ ಹಳ್ಳಿಯಾಗ ಒಂದು ಕೆಲವೇ ಕೆಲವು ಮನೆಗಳಿದ್ದು ಆ ಊರ ಮಕ್ಕಳು ಸಾಲಿ ಕಲಿಬೇಕಾದ್ರೆ ಪುಲ್ಬಾನಿ ಅನ್ನುವಂಥ ಸುಮಾರು ಆ ಗುಮ್ಸಾಯಿಯಿಂದ ಹತ್ತು ಕಿಲೋಮೀಟರ್ ನಡೆದು ಹೋಗ್ತಿರ್ಬೇಕಾಗ್ತಿತ್ತು ಆಶ್ಚರ್ಯ ಏನು ಅಂದ್ರೆ ಮಕ್ಕಳು ಹತ್ತು ಕಿಲೋಮೀಟರ್ ನಡೆದು ಸಾಲಿ ಕಲಿಬೇಕಾಗಿರೋದ್ರಿಂದ ಎಷ್ಟೋ ಮಕ್ಕಳು ಸಾಲಿ ಬಿಟ್ಟರು ಭಾಳ ಮಂದಿ ತಂದಿ ತಂದೆ ತಾಯಿಗಳು ಊರ ಬಿಟ್ಟರು ಮಕ್ಕಳ ಸಲುವಾಗಿ ಆದರೆ ಜಲಂಧರ್ ನಾಯಕ್ ಊರು ಬಿಡಲಿಲ್ಲ ನಮ್ಮೂರವ್ರಿಗಾಗಿ ನಮ್ಮೂರು ಮಕ್ಕಳಿಗೆ ದಿವಸ ಸಾಲಿಗೆ ಹೋಗ್ಬೇಕಂತ ತಿಳ್ಕೊಂಡು ಯಾರ ಆ ಊರಿಗೆ ದಾರಿ ಸಹಿತಿರಲಿಲ್ಲ ಗುಡ್ಡಗಾಡು ಪ್ರದೇಶದ ಗುಡ್ದಾಗ ಹೋಗ್ತಿರ್ಬೇಕಾಗ್ತು ಹತ್ತು ಕಿಲೋಮೀಟರ್ ನಡ್ಕೊಂಡು ಎರಡು ವರ್ಷಗಳ ಕಾಲ ಪ್ರತಿನಿತ್ಯ ಏಳೆಂಟು ತಾಸು ದಾರಿ ಮಾಡಿ ಎಂಟು ಕಿಲೋಮೀಟರ್ ಒಬ್ಬನೇ ರಸ್ತೆ ಮಾಡಿದಾನು ಸಾಲಿಗೆ ಹೋಗ್ಲಿಕ್ಕೆ ಮಕ್ಕಳು ನಾವು ಚಲೋ ದಾರಿ ಇದ್ರೆ ಜೆ ಸಿ ಪಿ ಹಾಕಿ ಕೆಡ್ಸಂಬಂದಿ ನಾವೆಲ್ಲ ಎಂಟು ಕಿಲೋಮೀಟರ್ ರಸ್ತೆ ಮಾಡಿದಾನು ಮನುಷ್ಯ ಅಂದ್ರೆ ಸಂತನಾಗಬೇಕಾದ್ರೆ ಏನು ಹಿಮಾಲಯಕ್ಕೆ ಹೋಗ್ಬೇಕಂತಿಲ್ಲ ಮನೆ ಮಠಗಳನ್ನು ಬಿಡ್ಬೇಕಂತಿಲ್ಲ ಸಂಸಾರವನ್ನು ಬಿಡ್ಬೇಕಂತಿಲ್ಲ ಎದ್ಯಾಗ ಈ ಜಗತ್ತಿನ ಬಗ್ಗೆ ಪರಿಶುದ್ಧ ಪ್ರೇಮ ಇತ್ತು ಅಂದರೆ ಸಂತ ಆಗ್ತಾನೆ ಒಬ್ಬ ಸಂತ ನೋಡಿ ಎಂಟು ಕಿಲೋಮೀಟರ್ ಒಬ್ಬ ವ್ಯಕ್ತಿ ರಸ್ತೆ ನಿರ್ಮಾಣ ಮಾಡ್ತಾನೆ ಪ್ರತಿನಿತ್ಯ ಯೋಗಿ ಯೋಗಿ ಅಂತ ಕರಿತೇವಲ್ಲ ಯೋಗಿ ಇದರ ಅರ್ಥ ಏನು ಗವಿಗಳಲ್ಲಿ ಕುಂತವರಷ್ಟೇ ಯೋಗಿಗಳಲ್ಲ ತಪಸ್ಸು ಮಾಡದವರಷ್ಟೇ ಯೋಗಿಗಳಲ್ಲ ಯಾರು ಲೋಕಕ್ಕೆ ಉಪಯೋಗಿಯೋ ಅವನೇ ನಿಜವಾದ ಯೋಗಿ ಅಷ್ಟೆ ಅಂಥ ಒಂದು ಲೋಕೋಪಯೋಗಿ ಕೆಲಸ ಮಾಡಿರುವಂಥ ಜಲಂಧರ್ ನಾಯಕ್ ಅವರಿಗೆ ಶೇಗುಣಿಸಿಯ ಪರಮ ಪೂಜ್ಯರು ಅವ್ರಿಗೆ ಗೌರವಿಸ್ಬೇಕು ಅಂತ ಆಶೀರ್ವದಿಸಬೇಕಂತ ಅವರಲ್ಲಿ ಕೇಳ್ಕೊಡ್ತೇವೆ